ನೀವು ಒಂದ್ಸಲಿ ಉಡುಪಿಗೆ ಬರಬೇಕು ರೋಬೋಟ್ ಬಟರ್ಫ್ಲೈ ನೋಡಲಿಕ್ಕೆ. ತುಂಬ ಚೆನ್ನಾಗಿದೆ, ಮಕ್ಕಳು ಕರ್ಕೊಂಬಂದು ಎಂಜಾಯ್ ಮಾಡ್ತಾರೆ. ಇಲ್ಲಿ ಉಡುಪಿ ಹಬ್ಬಕ್ಕೆ ಸ್ವಾಗತ ಕೋರಕ್ಕೆ ನಮ್ಮ ಅಕ್ಕ ನಿಂತಿದ್ದಾಳೆ ನೋಡಿ. ಇಲ್ಲಿ ಒಳಗಡೆ ಹೋದರೆ ಎಲ್ಲ show ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಮಕ್ಕಳು ಎಂಜಾಯ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿಂದ ಲೇಡೀಸ್ ಜಾತ್ರೆ ಸ್ಟಾರ್ಟ್ ಆಯಿತು.
ಈ ಜಾತ್ರೆಗೆ ಮಕ್ಕಳು ಕರ್ಕೊಂಬಂದ್ರೆ ಆಯ್ತು, ತಂದೆ ಕಿಸ್ದಂದು ದುಡ್ಡೆಲ್ಲ ಖಾಲಿ, ಎಂತ ಮಾಡಲಿಕ್ಕಾಗಲ್ಲ. ಅದರಲ್ಲಿ ಕೂಡಿಸು, ಇದರಲ್ಲಿ ಕೂಡಿಸು, ಅದು ತಿನ್ನಿಸು, ಇದು ತಿನ್ನಿಸು, ಕಿರಿಕಿರಿ ಸ್ಟಾರ್ಟ್. ವಾ, ಕಾರ್ ಚೆನ್ನಾಗಿದೆ, ಅದರಲ್ಲಿ ಕೂಡಿಸಿ ಪಪ್ಪ ಅಂತ ಹೇಳ್ತಾರೆ, ಅದರಲ್ಲೇ ಕೂಡ್ಸೋದು. ಮತ್ತೆ ಬರೋಣ, ಓ ಇದು ಚೆನ್ನಾಗಿದೆ ಅಂತಾರೆ, ಅದರಲ್ಲಿ ಕೂಡ್ಸೋದು. ನೀವು ಯಾವುದ್ರಲ್ಲಿ ಕೂಡಿಸ್ಲಿಲ್ಲ ಅಂದ್ರೆ ನಿಮ್ಮ ಜೊತೆ ಜಗಳ, ಯಾಕಾರ ಕರ್ಕೊಂಬಂದ್ಯಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರ. ಕೊಡಿಸಿ ಕೊಡಿಸಿ, ಪರವಾಗಿಲ್ಲ ಕೊಡಿಸಿ. ವಾ, ಬೈಕ್ ಚೆನ್ನಾಗಿದೆ ನೋಡಿ, ಬೈಕಲ್ಲಿ ಕೂಡಿಸಿ. ಹಾಂ, ಕುದುರೆನೂ ಚೆನ್ನಾಗಿದೆ, ಅದರಲ್ಲಿ ಕೂಡಿಸಿ. ವಾ, ಇದಂತೂ ಸೂಪರ್ ಇದೆ, ಇದರಲ್ಲಿ ಕೂಡಿಸ್ಕೊಂಡ್ಬಿಡಿ, ಆರಾಮ್ಸೆ ಓಡಾಡ್ತಾರೆ ಮಕ್ಕಳೆಲ್ಲ. ಹ್ಞೂ ಆ ಕಾರ್ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಯಾರ್ಯಾರು ಕೂತಿದ್ದೀರ ಕಮೆಂಟ್ಸ್ ಮಾಡಿ.